ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಒಳಗೆ ಒಂದಾಗಿರುವಂತಹ ಚವಳಿಕಾಯಿ ಪಲ್ಯ. ಅದು ಕೂಡ ಕುಕ್ಕರ್ದಾಗ ಪಟಾಪಟ್ ಅಂತ 10 ನಿಮಿಷದಾಗ ಹೆಂಗೆ ಮಾಡೋದು ಅಂತ ನೋಡೋನು ಬರ್ರಿ. ಮೊದಲಿಗೆ ನೋಡ್ರಿ, ಅರ್ಧ ಕೆ ಜಿಯಷ್ಟು ಚವಳಿಕಾಯಿನ ಚೆಂದಾಗೆ ತೊಳೆದಾದ್ಮೇಲೆ ಈ ಥರ ಕೈಯಿಂದನ ನಾರನ್ನೆಲ್ಲ ತೆಗೆದಿಟ್ಕೋಬೇಕು. ಕೆಲವೊಬ್ಬರು ಡೈರೆಕ್ಟಾಗಿ ಚಾಕುವಿಂದ ಕಟ್ ಮಾಡ್ತಾರೋ ಆ ಥರ ಮಾಡಬಾರ್ದು. ಎಲ್ಲ ಕೈಯಿಂದ ಒಂದೊಂದನ್ನು ಬಿಡಿಸ್ಕೋಬೇಕು ನಾರೆಲ್ಲ ಹೋಗುವಂಗೆ. ಅದಾದಮೇಲೆ ನೋಡ್ರಿ, ಒಂದು ಕಡಾಯಿಗೆ ಸೋಸ್ಕೊಂಡಿರುವಂತಹ ಅಂದ್ರೆ ಬಿಡಿಸ್ಕೊಂಡಿರುವಂತಹ ಚವಳಿಕಾಯಿ ಅಥವಾ ಗೋರಿಕಾಯಿನ ಸೇರಿಸ್ಕೊಂಡಾದ್ಮೇಲೆ ಅದಕ್ಕೆ ಹುರಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆನ ಸೇರಿಸ್ಕೊಳತತಿ. ಚವಳಿಕಾಯಿ ಎಳೆವಿದ್ದು ಅಂದ್ರೆ ಹುರಿದು ಮಾಡ್ಕೋಬೇಕ್ರಿ. ಸ್ವಲ್ಪ ಬಲ್ತಂಗಾಗಿದ್ರೆ ಒಂದು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಒಗ್ಗರಣೆ ಸೇರಿಸ್ಕೋಬೇಕಾಗ್ತತಿ. ಈಗ ಚೆಂದಾಗೆ ಕಲರ್ ಚೇಂಜ್ ಆಗೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಒಂದು 5ರಿಂದ 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಹುರ್ಕೋಬೇಕಾಗ್ತತಿ. ನೋಡ್ರಿ, ಈಗ ಚೆಂದಾಗೆ ಮ್ಯಾಲೆ ಕೆಳಗೆ ಮಾಡಿಕೊಂಡು ಉರಿ ಜಾಸ್ತಿ ಇಟ್ಕೋಬಾರ್ದು, ಹೊತ್ತು ಬಿಡ್ತತಿ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗೆ ಹುರ್ಕೋಬೇಕು. ಮತ್ತು ಆರೋಗ್ಯಕ್ಕಂತೂ ಅಗದಿ ಚಲೋ ರೀ ಚವಳಿಕಾಯಿ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಜೋಳದ ರೊಟ್ಟಿ ಜೋಡಿ ಇದು ಅಗದಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಚಪಾತಿ ಜೊತೆನೂ ಚಲೋ ಇರ್ತೈತೆ ರೀ. ಸೊ ನೋಡಿರಿ, ಈಗ ಇಷ್ಟು ಕಲರ್ ಎಲ್ಲ ಚೇಂಜ್ ಆಗೋವರೆಗೂ ಹುರ್ಕೊಂಡಾಗೈತಿ ಚವಳಿಕಾಯಿನ. ನೆಕ್ಸ್ಟು ಹಸಿ ಖಾರ ಮಾಡ್ಕೊಳಕ್ಕೆ ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಎಸಳನ್ನ ಸೇರಿಸ್ಕೊಳತ್ತಿ. ಒಂದು 15ರಿಂದ 20 ಎಸಳು ಬೆಳ್ಳುಳ್ಳಿ, ಹಂಗೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕಲ್ಲುಪ್ಪು ಸೇರಿಸ್ಕೋಬೇಕಾಗ್ತದೆ ರೀ. ಅದಾದಮೇಲೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ಒಂದು 10 ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡೇನ್ರಿ. ನೀವು ಬೇಕು ಅಂದ್ರೆ ಇದಕ್ಕಿಂತ ಜಾಸ್ತಿನೂ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಮಸಾಲೆ ಖಾರ ಹಾಕಿನೂ ಮಾಡ್ಬೋದು ಈ ಚವಳಿಕಾಯಿ ಪಲ್ಯನ. ಹಸಿ ಖಾರನ ತರಿ ತರಿಯಾಗಿ ರುಬ್ಕೋಬೇಕು ನೋಡ್ರಿ, ಈ ರೀತಿ ರುಬ್ಕೋಬೇಕು. ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು. ನೀವು ಬೇಕು ಅಂದ್ರೆ ಕಲ್ಲೊಳಗೆ ಕುಟ್ಟಿನೂ ಮಾಡ್ಕೋಬೋದು. ಭಾಳ ಟೈಮ್ ಇಲ್ಲಪ್ಪ ಅಂದಾಗ ಮಿಕ್ಸಿ ಒಳಗೆ ಈ ರೀತಿ ಹಸಿ ಖಾರನ ಪಟಾಪಟ್ ಅಂಥೇಳಿ ಮಾಡ್ಕೋಬೋದು ನೋಡ್ರಿ. ಈಗ ಹಸಿ ಖಾರ ರೆಡಿ ಆಗೈತಿ. ನೆಕ್ಸ್ಟು ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆನ ಕುಕ್ಕರ್ಗೆ ಸೇರಿಸ್ಕೊಳತತಿ. ಕುಕ್ಕರ್ ಒಳಗೆ ಮಾಡೋದ್ರಿಂದ ಪಟಾಪಟ್ ಅಂತ ಆಗಿಬಿಡ್ತೈತಿ ರೀ, ಇಲ್ಲಾಂದ್ರೆ ಭಾಳ ಲೇಟ್ ಆಗ್ತೈತಿ. ಸೊ ಈ ರೀತಿಯೂ ನೀವು ಮಾಡ್ಕೋಬೋದು. ಈಗ ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಸೇರಿಸ್ಕೋಬೇಕ್ರಿ. ಸಾಸಿವೆ ಚಿಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತತ್ ನೋಡ್ರಿ. ಈಗ ಉಳ್ಳಾಗಡ್ಡಿನ ಚೆಂದಾಗೆ ಲೈಟಾಗೆ ಫ್ರೈ ಮಾಡ್ಕೋಬೇಕಾಗ್ತತಿ. ಕೆಲವೊಂದು ಪಲ್ಯಗಳಿಗೆ ಕಂಪಲ್ಸರಿ ಉತ್ತರ ಕರ್ನಾಟಕದಾಗ ಹಸಿ ಖಾರನ ಹಾಕಿ ಮಾಡ್ತಾರೆ ನೋಡ್ರಿ. ಈಗ ಒಂದು ಎಸಳಷ್ಟು ಕರಿಬೇವನ್ನ ಈ ರೀತಿ ಕೈಯಿಂದ ಕಟ್ ಮಾಡಿ ಸೇರಿಸ್ಕೋಬೇಕು. ಈ ರೀತಿ ಕಟ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಘಮ ಚಲೋ ಬಿಡ್ತೈತ್ರಿ ಕರಿಬೇವು. ನೆಕ್ಸ್ಟು ಒಂದು ಅರ್ಧ ಚಮಚದಷ್ಟು ಅರಿಶಿನ ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ಇದ್ರೊಳಗೆ ತೊಗರಿ ಬೇಳೆ ಸೇರಿಸಿನೂ ಮಾಡ್ಕೋಬೋದು ರೀ. ಈಗ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಒಂದು ಚಮಚದಷ್ಟು ಸಕ್ಕರೆ. ಈಗ ಲೈಟಾಗಿ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಅದಾದಮೇಲೆ ಹಸಿ ಖಾರ ಆಲ್ರೆಡಿ ಮಾಡಿಟ್ಕೊಂಡಿತ್ತಲ್ಲ, ಅದನ್ನು ಕೂಡ ಸೇರಿಸ್ಕೋಬೇಕು.
ಹಸಿ ಖಾರ ಚೆಂದಾಗೆ ಒಗ್ಗರಣೆ ಒಳಗೆ ಖಾರ ಬಿಡ್ಬೇಕ್ರಿ. ಅಲ್ಲಿವರೆಗೂ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಹಸಿ ಖಾರ ಒಳ್ಳೆ ಟೇಸ್ಟ್ ಕೊಡ್ತತ್ರಿ. ಈ ಖಾರ ಪ್ರಿಯರಿಗಂತೂ ಅಗದಿ ಒಳ್ಳೆ ರುಚಿ ಅಂತ ಹೇಳ್ಬೋದು ಹಸಿ ಖಾರ. ಈಗ ನೆಕ್ಸ್ಟು ಹುರ್ಕೊಂಡು ಇಟ್ಕೊಂಡಿರುವಂಥ ಚವಳಿಕಾಯಿನ ಸೇರಿಸ್ಕೊಳತತ್ತಿ. ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ ರೀ ಚವಳಿಕಾಯಿ ಪಲ್ಯ, ಆದ್ರೆ ಉತ್ತರ ಕರ್ನಾಟಕದೊಳಗೆ ಮಾತ್ರ ಹಸಿ ಖಾರ ಹಾಕಿ ಮಾಡ್ತಾರೆ. ಈಗ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಹಸಿ ಖಾರಕ್ಕೆ ಉಪ್ಪು ಸೇರಿಸಿ ಮಾಡಿರೋದ್ರಿಂದ ನೋಡಿಕೊಂಡು ಒಂಚೂರು ಉಪ್ಪನ್ನ ಸೇರಿಸ್ಕೊಂಡತ್ತಿ. ಈಗ ಒಂದು ರೌಂಡ್ ಚೆಂದಾಗೆ ಚವಳಿಕಾಯಿನ ಮಿಕ್ಸ್ ಮಾಡ್ಕೋಬೇಕು. ಈಗ 1 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳತ್ತತ್ ನೋಡ್ರಿ. ಕುದಿಯೋಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಕುಕ್ಕರ್ನಾಗ ಮಾಡ್ಕೊಳಕತ್ತಿರೋದ್ರಿಂದ ನೀರು ಅಷ್ಟು ಬೇಕಾಗೋದಿಲ್ಲ, ಹಾಗಾಗಿ ಒಂದು ಸಣ್ಣ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡತ್ತಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕ್ರಿ ಚವಳಿಕಾಯಿಗೆ. ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 3 ಸೀಟಿ ಕೂಗಿಸ್ಕೋಬೇಕು. ಜಾಸ್ತಿ ಸೀಟಿ ಕೂಗಿಸ್ಕೊಂಡ್ಬಿಟ್ರಂತೂ ಫುಲ್ ಮೆತ್ತಗಾಗಿಬಿಡ್ತೈತಿ. ಸೊ ಹಾಗಾಗಿ 3 ಸೀಟಿನ ಕೂಗಿಸ್ಕೊಳತೈತಿ ನೋಡ್ರಿ. ಈಗ 3 ಸೀಟಿ ಕೂಗಿಸ್ಕೊಂಡಾದ್ಮೇಲೆ ಕುಕ್ಕರ್ ಕೂಡ ತಣ್ಣಗಾಗೈತಿ. ಪಲ್ಯ ಹೆಂಗಾಗೈತಿ ಅಂತ ನೋಡೋಣ ಬರ್ರಿ. ನೋಡ್ರಿ, ಫುಲ್ ನಾವೇನು ನೀರು ಹಾಕಿದ್ವಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ನೀರು ಸಾಕಾಗೈತಿ. ಡೈರೆಕ್ಟ್ ಪಾತ್ರೆ ಒಳಗೆ ಕುದ್ಸಕ್ಕೆ ಹೋದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಹಿಡಿತೈತೆ ರೀ. ಈಗ 2 ಚಮಚದಷ್ಟು ಗುರೆಳ್ಳು ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಸೇರಿಸ್ಕೊಂಡತ್ತಿ. ಗುರೆಳ್ಳನ್ನ ಹುರಿದನ ಹಸಿ ಪುಡಿ ಸೇರಿಸ್ಕೊಂಡತ್ತಿ. 2 ಚಮಚದಷ್ಟು ಶೇಂಗಾ ಅದನ್ನು ಕೂಡ ಹುರಿದನ ಡೈರೆಕ್ಟ್ ಪುಡಿ ಸೇರಿಸ್ಕೊಂಡತ್ತಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡತ್ರಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಗುರೆಳ್ಳು ಮತ್ತು ಶೇಂಗಾ ಪುಡಿ ಸೇರಿಸ್ಕೊಲಿಲ್ಲ ಅಂದ್ರೆ ಪಲ್ಯ ನೀರು ನೀರು ಆಗಿಬಿಡ್ತೈತಿ. ಸ್ವಲ್ಪ ಗ್ರೇವಿ ಥರ ಆಗಬೇಕಪ್ಪ, ಟೇಸ್ಟ್ ಇನ್ನೂ ಎಕ್ಸ್ಟ್ರಾ ಬೇಕು ಅಂದ್ರೆ ಗುರೆಳ್ಳು ಪುಡಿ ಶೇಂಗಾ ಪುಡಿ ಎಲ್ಲ ಒಂದು ಒಳ್ಳೆ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತಾವಂತ ಹೇಳ್ಬೋದು. ಸೊ ಒಂದು ನಿಮಿಷ ಹಂಗೆ ಚೆಂದಾಗೆ ಕುದ್ಸ್ಕೊಂಬಿಟ್ರೆ ನೋಡ್ರಿ ಚವಳಿಕಾಯಿ ಪಲ್ಯ ರೆಡಿ ಆಯಿತು. ನಿಮಗೂ ಕೂಡ ಇವತ್ತಿನ ಸ್ಪೆಷಲ್ ಚವಳಿಕಾಯಿ ಪಲ್ಯ, ಅದು ಕೂಡ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಟ್ಟೇನಿ. ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.